ಪ್ರತಿಯೊಬ್ಬ ಕನ್ನಡಿಗರಿಗೂ ನಮಸ್ಕಾರ. ದಯವಿಟ್ಟು ಪೂರ್ತಿ ಕೇಳಿ, ನಿಮ್ಮದೊಂದು ಅನಿಸಿಕೆ, ನಿಮ್ಮದೊಂದು ಲೈಕ್ ಮಾಡಿ. ದಯವಿಟ್ಟು ಯಾರು ನೋಡ್ಬಿಟ್ಟು ಸುಮ್ಮನೆ ಕುತ್ಕೋಬೇಡಿ. ಇದು ನಮ್ಮ ಕರ್ನಾಟಕದ ಸಾರಿಗೆ ಸಂಸ್ಥೆ ನೌಕರರ ಬಗ್ಗೆ ಒಂದು ನಾಲ್ಕು ಮಾತುಗಳು. ದಯವಿಟ್ಟು ಅವ್ರಿಗೋಸ್ಕರ, ಇವತ್ತು ನಮಗೋಸ್ಕರ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾ ಇದ್ದಾರೆ ಈ ಸಾರಿಗೆ ಸಂಸ್ಥೆ ನೌಕರರು, ಚಾಲಕರು ಮತ್ತು ನಿರ್ವಾಹಕರು. ದಯವಿಟ್ಟು ಇವರ ಬಗ್ಗೆ ಒಂದು ನಾಲ್ಕು ಮಾತು ದಯವಿಟ್ಟು ಪೂರ್ತಿ ಕೇಳಿ. ಯಾಕಂದ್ರೆ ಇವತ್ತು ಅವರಿಗೆ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಕೊಟ್ಟಿಲ್ಲ, ಮತ್ತು ಪಿ ಎಫ್ ದುಡ್ಡು ಇಲ್ಲ. ಇವತ್ತು ಎಮರ್ಜೆನ್ಸಿಗೆ ಪಿ ಎಫ್ ದುಡ್ಡು ತಗೊಳ್ಳೋರು ಅದನ್ನೂ ಇಲ್ಲ, ಅದನ್ನು ಕೂಡ ನಿಮ್ಗೆ ನೀರು ಕುಡ್ದಿದ್ದಾರೆ. ಅವ್ರಿಗೋಸ್ಕರ ಇವತ್ತು ಒಂದು ನಾಲ್ಕು ಮಾತು ಮುಂದೆಗಡೆ ಬರ್ತಾ ಇದೆ ವಿಡಿಯೋ, ಯಾವ ರೀತಿ ನಮ್ಮ ಬಿ ಎಮ್ ಟಿ ಸಿ ಬಸ್ಸುಗಳನ್ನು ಇದನ್ನು ಮಾಡಿದ್ದಾರೆ, ದಯವಿಟ್ಟು ಅದ್ರ ಬಗ್ಗೆ ಒಂದು ನಾಲ್ಕು ಮಾತು. ಮತ್ತು ಈ ರೀತಿ ಇವತ್ತು ಬಿ ಎಮ್ ಟಿ ಸಿ ಬಸ್ಗೆ ಯಾವ ಥರ ಸ್ಟಿಕ್ಕರ್ ಹಾಕಿದರೋ ಅದೇ ರೀತಿ ನಮಗೆ ಟ್ಯಾಕ್ಸಿಗಳಿಗೆ, ಕಾರುಗಳಿಗೆ, ಆಟೋಗಳಿಗೆ ಇದಕ್ಕೂ ಕೊಡಲಿ ಅಂತಂದೇಳಿ ನಾನು ಈ ಸರ್ಕಾರದವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಿಮಗೊಂದು ಕಾನೂನು ನಮಗೊಂದು ಕಾನೂನಲ್ಲ. ನಾವು ಕೂಡ ಬಂಡವಾಳ ಹಾಕಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಕಾರ್ ತಗೊಂಡಿರ್ತೀವಿ. ಅದರಿಂದ ನಮಗೂ ಕೂಡ ಈ ಥರ ಒಂದು ಅವಕಾಶ ಕೊಡಿ ಸ್ಟಿಕ್ಕರ್ ಹಾಕೊಳ್ಳೋಕ್ಕೆ. ನಾವು ಉದ್ಧಾರ ಆಗ್ತೀವಿ, ನಾವು ಜೀವನ ಮಾಡ್ತೀವಿ, ನಾವೇನು ತಿರ್ಕೆ ಸೋಕೆ ಮಾಡೋಕ್ಕಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಷ್ಟೋ ಜನ ಇವತ್ತು ಕಂಡಕ್ಟರ್ಗಳು, ಡ್ರೈವರ್ಗಳು ನಮಗೋಸ್ಕರ ಇಪ್ಪತ್ತು ನಾಲ್ಕು ಗಂಟೆ ಕೆಲಸ ಮಾಡ್ತಾ ಇದ್ದಾರೆ. ನಾವು ರಾತ್ರೆಲ್ಲ ಮಲಗಿರ್ತೀವಿ, ನಮ್ಮನ್ನ ಸುರಕ್ಷಿತವಾಗಿ ತಗೊಂಡೋಗಿ ನಮ್ಮ ಊರಿಗೆ ಬರ್ತಾರೆ, ಊರಿಗೆ ಬಿಡ್ತಾರೆ. ಆದರೆ ಊರಿಗೆ ಬಂದಾಗ ಎಬ್ಬರಿಸ್ತಾರೆ. ಆದರೆ ಮಲ್ಕೊಂಡ್ರೆ ಇನ್ನೊಂದು ಊರಿಗೆ ಹೋಗ್ತೀವಿ. ಆದರೆ ನಮ್ಮ ಆದ್ರೆ ಮಲ್ಕೊಂಡ್ರೂ ಕೂಡ ಎಬ್ಬರಿಸ್ತಾರೆ, ನಿಮ್ಮ ಊರು ಬಂತು ಇಳೀರಿ ಇಳೀರಿ ಅಂತ. ಆದರೂ ಕೂಡ ನಾವು ಯಾರಿಗೂ ಕೂಡ ಕೃತಜ್ಞತೆ ಸಲ್ಲಿಸಲ್ಲ. ಹಂಗೆ ನಮ್ಮೂರು ಬಂತಲ್ಲಪ್ಪ ಅಂತ ಇಳಿದ್ಬಿಟ್ಟು ಎದ್ದು ಹೋಯ್ತೀರಾ. ದಯವಿಟ್ಟು ಅವ್ರ ಕಷ್ಟ ಕೇಳಿ, ಅವ್ರಿಗೂ ಅವ್ರಿಗೂ ಕೂಡ ನಾವು ಸಹಕರಿಸಬೇಕಾಗಿದೆ, ಅವ್ರಿಗೂ ಸಪೋರ್ಟ್ ಮಾಡಬೇಕಾಗಿದೆ. ಯಾಕಂದ್ರೆ ಅವರು ಬೇಜಾರು ಮಾಡ್ಕೊಳ್ದಂಗೆ ಕೆಲಸ ಮಾಡ್ತಾ ಇದ್ದಾರೆ, ನಮಗೋಸ್ಕರ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೋಸ್ಕರ ನಾವು ಯಾಕೆ ಒಂದು ಪ್ರಶ್ನೆ ಮಾಡಬಾರ್ದು? ದಯವಿಟ್ಟು ಅವ್ರಿಗೋಸ್ಕರ ಒಂದು ವಿಡಿಯೋ ದಯವಿಟ್ಟು ನೋಡಿ. ಅವರಿಗೆ ಇಷ್ಟು ದಿನ ಆದರೂ ಕೂಡ ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಡಬೇಕು, ಹಿಂಬಡ್ತಿ ಕೊಡಬೇಕು, ಕೊಟ್ಟಿಲ್ಲ. ಮತ್ತು ಪಿ ಎಫ್ ದುಡ್ಡು ಕೂಡ ಮುಂಡ ಮುಚ್ಕೊಂಡು ಕುಡಿದು ಬಿಟ್ಟಾರೆ ಎಲ್ಲರೂ ಸೇರ್ಕೊಂಡು. ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಈ ವಿಡಿಯೋ ನೋಡಿ. ಎಲ್ಲರಿಗೂ ಒಂದೇ ಕಾನೂನು ಬರಬೇಕು, ಎಲ್ಲರಿಗೂ ಒಂದೇ ನ್ಯಾಯ ಸಿಗಬೇಕು ಅಂತಂದೇಳಿ ನಾನು ಕೇಳ್ಕೊತಾ ಇದ್ದೀನಿ. ನಮ್ಮ ಟ್ಯಾಕ್ಸಿ ಚಾಲಕರು ಮತ್ತು ಆಟೋ ಚಾಲಕರು ದಯವಿಟ್ಟು ನೋಡಿ. ದಯವಿಟ್ಟು ನಿಮಗೋಸ್ಕರ ಮಾಡಿದ್ದೀನಿ, ನಮಗೋಸ್ಕರ ಮಾಡಿದ್ದೀನಿ. ದಯವಿಟ್ಟು ನೋಡಿ, ಮುಂದೆಗಡೆ ವಿಡಿಯೋ ಬರ್ತಾ ಇದೆ. ಸ್ನೇಹಿತರೆ ನಮಸ್ಕಾರ. ದಯವಿಟ್ಟು ನಿಮ್ಮದೊಂದು ಲೈಕು, ನಿಮ್ಮದೊಂದು ಕಾಮೆಂಟ್ ಮಾಡಿ. ಬೇರೆ ಏನೇನೂ ಕೇಳಲ್ಲ ನಿಮ್ಮನ್ನು. ನೋಡಿ, ನಾವು ಇವತ್ತು ನಮ್ಮ ದುಡ್ಡಿಂದ, ನಮ್ಮ ಸಾರ್ವಜನಿಕರ ತೆರಿಗೆ ಹಣದಿಂದ ಇವತ್ತು ಈ ಥರ ಎಲ್ಲ ಇವರು ಮಜಾ ಮಾಡ್ತಾ ಇದ್ದಾರೆ. ನಾವು ನಮಗೆ ಹಾಕಬೇಕು ನಮಗೆ ಹಾಕಬೇಕು ಅಂತಂದು ಹೇಳ್ಬಿಟ್ಟು ಎಲ್ಲ ಜನನೂ ಸುಮ್ಮನೆ ಇದ್ದಾರೆ. ಇಂಥ ನಮ್ಮ ಕರ್ನಾಟಕದ ಬೆಂಗಳೂರು ನಗರದ ಬಿ ಎಮ್ ಟಿ ಸಿ ಬಸ್ನ ನೋಡಿ, ಎಷ್ಟು ಚೆನ್ನಾಗಿದ್ದ ಬಸ್ಸುಗಳನ್ನು ಯಾವ ರೀತಿ ಇವರಿಗೆ ಜಾಹೀರಾತುಗೋಸ್ಕರ, ದುಡ್ಡುಗೋಸ್ಕರ, ಇವರ ಅಧಿಕಾರಕ್ಕೋಸ್ಕರ, ಇವರು ಯಾವ ಒಂದು ಗ್ಯಾರಂಟಿಗಳು ಕೊಟ್ಟಿರೋದಕ್ಕೋಸ್ಕರ ಇವತ್ತು ಈ ನಮ್ಮ ಅಂದ ಚಂದ ಇರತಕ್ಕಂಥ ಬೆಂಗಳೂರಿನ ಬಸ್ನ ಇವತ್ತು ಆ ಕುಲಿಗಾಡ್ಸ್ಬಿಡ್ತಾ ಇದ್ದಾರೆ. ಇದ್ರ ಸರಿನಾ ಇದು? ನಾವು ಕೇಳಬೇಕಾಗಿದೆ ಇವತ್ತು. ಇವರು ಏನು, ಇವರು ಸ್ವಂತ ದುಡ್ಡು ಹಾಕಿರಲ್ಲ, ಇವರು ಲಾಸು ಲಾಸು ಅಂತ ಹೇಳ್ತಾರೆ. ಅದು ಹೆಂಗೆ ಲಾಸ್ ಆಗುತ್ತೆ, ಯಾವ ರೀತಿ ಲಾಸ್ ಆಗುತ್ತೆ ತೋರಿಸ್ಬೇಕು. ಏನು ಯಾರು ಬಸ್ಸಲ್ಲಿ ಓಡಾಡ್ತಾ ಇಲ್ವಾ? ಇವ್ರೇನು ಬಸ್ ರೇಟ್ ಒಂದು ಮಣ ಜಾಸ್ತಿ ಮಾಡಿದ್ದಾರೆ. ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು, ಜನಗಳು ಎಚ್ಚೆತ್ಕೊಳ್ಬೇಕಾಗಿದೆ. ನಮ್ಮ ದುಡ್ಡಿಂದ ರಾಜಕಾರಣಿಗಳು ಸೋಕಿ ಮಾಡ್ತಾ ಇದ್ದಾರೆ, ಮಜಾ ಮಾಡ್ತಾ ಇದ್ದಾರೆ, ಚೆನ್ನಾಗಿದ್ದಾರೆ. ನಾವು ನೋಡಿ, ನಮ್ಮದು ಒಂದು ಕಾರ್ ಇರುತ್ತೆ, ಕಾರ್ ಆಗಿರ್ಬೋದು, ಆಟೋ ಆಗಿರ್ಬೋದು, ಅದಕ್ಕೇನಾರ ಒಂದು ಸಣ್ಣ ಸ್ಟಿಕ್ಕರ್ ಇದ್ದರೆ ಆರ್ ಟಿ ಒ ಅಧಿಕಾರಿ ಪಾಸ್ ಮಾಡಲ್ಲ, ಫೇಲ್ ಮಾಡ್ತಾನೆ.
ಎಫ್ ಸಿ ಮಾಡಬೇಕಾದ್ರೆ ಬೈ ಫೇಲ್ ಮಾಡ್ತಾನೆ, ಏ ಇಲ್ಲ ಇದು ಸರಿ ಇಲ್ಲ ಅಂತಂದೇಳಿ. ಒಂದು ನಂಬರ್ ಸರಿ ಇಲ್ಲ ಅಂದ್ರೂ ಕೂಡ ಅವನ R T O officer fail ಮಾಡ್ತಾನೆ, ಪಾಸ್ ಮಾಡಲ್ಲ. ಇವತ್ತು ಈ ಒಂದು ಸಾರಿಗೆ ಸಂಸ್ಥೆ ನೋಡಿ, ಇದು ಸಾರಿಗೆ ಸಂಸ್ಥೆ, ಇದು ಸರ್ಕಾರಿ ಇದರಲ್ಲಿ ನಡೀತಾ ಇರತಕ್ಕಂಥ ಒಂದು ಸಾರಿಗೆ ಸಂಸ್ಥೆ. ಇದು ಗೌರ್ಮೆಂಟ್ ಅಲ್ಲ ಅಂತ ಗೌರ್ಮೆಂಟ್ನವರೇ ಹೇಳ್ತಾರೆ. ಆದರೆ ನಮಗೆ ಏನಿವತ್ತು ಟ್ಯಾಕ್ಸ್ಗಳಾಗಿರ್ಬೋದು, ಆಟೋ ಆಟೋಗಳಾಗಿರ್ಬೋದು, ನಾವು ಬಡವರಲ್ವ, ನಾವು ಉದ್ಧಾರ ಆಗ್ತೀವಿ, ನಮಗೂ ಕೂಡ ಅವಕಾಶ ಕೊಡಲಿ. ಇವರು ಮಾತ್ರ ಚೆನ್ನಾಗಿರ್ಬೇಕು, ಸರ್ಕಾರದ ಮಂತ್ರಿಗಳು ಮಾತ್ರ ಚೆನ್ನಾಗಿರ್ಬೇಕು, ಅಧಿಕಾರಿಗಳು ಮಾತ್ರ ಚೆನ್ನಾಗಿರ್ಬೇಕಂದ್ರೆ ಹೆಂಗೆ ಇದು? ನಾವು ಬಡವರು ಚೆನ್ನಾಗಿರ್ಬಾರ್ದಾ? ನಾವು ಹಂಗಂಗೆ ಸತ್ತೋಗ್ಬಿಡ್ಬೇಕು ಹಂಗಾದ್ರೆ? ನೀವು ನೀವೇ ಚೆನ್ನಾಗಿದ್ರೆ ನಮ್ಮನ್ನೆಲ್ಲ ಸಾಯಿಸಿಬಿಡ್ರಿ ಹಂಗಾದ್ರೆ, ನಾವು ಸತ್ತೋಗ್ಬಿಡ್ತೀವಿ. ಬೇಡ, ನೀವು ನೀವೇ ಚೆನ್ನಾಗಿ ಬದುಕಂಗಿದ್ರೆ. ನೋಡಿ, ಒಂದು ಕಾರಲ್ಲಿ ಒಂದು ನಂಬರ್ ಸರಿಯಾಗಿರ್ಲಿಲ್ಲ ಅಂದ್ರೆ ಅವನ ಆರ್ ಟಿ ಒ ಅಧಿಕಾರಿ ವಾಪಸ್ ಕಳಿಸ್ತಾನೆ. ಇವಕ್ಕೆ ಹೆಂಗೆ ಇವ್ರು ಪರ್ಮಿಷನ್ ಕೊಡ್ತಾ ಇದ್ದಾರೆ? ಯಾರು ಪರ್ಮಿಷನ್ ಕೊಡ್ತಾ ಇದ್ದಾರೆ? ಏನು ಇವ್ರಿಗೊಂದು ಕಾನೂನು ಇದೆಯಾ, ಸಾರ್ವಜನಿಕರಿಗೊಂದು ಕಾನೂನು ಇದೆಯಾ? ಇದೆಲ್ಲ ನಡೀತಾ ಇರೋದೇ ಸಾರ್ವಜನಿಕರ ದುಡ್ಡಿಂದ. ಏನು ಇವ್ರು ಯಾರು ಸ್ವಂತ ಇವ್ರ ಮನೆಯಿಂದ ಏನು ಟೊಮೆಟೊ, ಬದನೆಕಾಯಿ, ಈರುಳ್ಳಿ ಬೆಳೆಸ್ಬಿಟ್ಟು ಏನು ಯಾರು ಇವ್ರು ಸ್ವಂತ ಒಂದು ರೂಪಾಯಿ ಬಂಡವಾಳ ಹಾಕ್ದಂಗೆ ಇವ್ರು ಏನು ಮಾಡ್ತಾ ಇಲ್ವ ಸರ್ಕಾರನ, ಯಾವುದೇ ಸರ್ಕಾರ ಆಗಿದ್ರು. ಮತ್ತೆ ನಮಗೂ ಕೊಡ್ಲಿ ಪರ್ಮಿಷನ್, ನಾವು ಕಾರ್ ಮೇಲೆ ಹಾಕ್ಯಂತೀವಿ, ನಮಗೂ ಹೆಂಗ ಹೊಟ್ಟೆಪಾಡೋ ಜೀವನ ಆಗುತ್ತೆ ಟ್ಯಾಕ್ಸಿ ಡ್ರೈವರ್ಗಳಿಗೆ. ಏನು ಟ್ಯಾಕ್ಸಿ ಡ್ರೈವರ್ ಒಂದು ಏನಾರು ಹಾಕ್ಬಿಟ್ರೆ ಎಫ್ ಸಿ ಪಾಸ್ ಮಾಡಲ್ಲ, ಮನೆ ಕಳಿಸ್ತಾನೆ, ವಾಪಸ್ ಕಳಿಸ್ತಾನೆ. ಅದೇ ಒಂದು ಲಂಚ ಕೊಟ್ಟರೆ, ಎಂಜುಲ್ ಕಾಸು ಕೊಟ್ಟರೆ ಪಾಸ್ ಮಾಡ್ತಾನೆ. ಆ ಇದು ಯಾವ ನ್ಯಾಯ ರೀ? ಇದು ಯಾವ ಕಾನೂನು ರೀ? ಸರ್ಕಾರ ಏನು ಇವ್ರು ಆಡಿದ ಆಟನ ಹಂಗಾರೆ? ಇದು ಹಿಟ್ಲರ್ ಸರ್ಕಾರ ಅಲ್ವಾ? ಇದು ಒಂದು ಹಿಟ್ಲರ್ ಸರ್ಕಾರ ಅಲ್ವಾ ಹಂಗಾದ್ರೆ? ಈ ಥರ ಮಾಡ್ತಾ ಇರೋದು ಇದು ದೌರ್ಜನ್ಯ ಅಲ್ವಾ? ಇದು ಹಿಟ್ಲರ್ ಅಲ್ವಾ ಹಂಗಾರೆ? ಬರೀ ಬೇರೆಯವರು ಕೇಂದ್ರ ಸರ್ಕಾರ ಮೇಲೆ ಗುಬ್ಬೆ ಕುಂದಿರ್ತಾರೆ. ಇದನ್ನ ಯಾರು ಮಾಡಿದ್ರು? ಇದು ಕೇಂದ್ರ ಸರ್ಕಾರದವ್ರು ಮಾಡಿದ್ರ ಇದನ್ನ ಮಾಡ್ಕೊಳ್ರಪ್ಪ ಅಂತಂದೇಳಿ ನೀವು ತನ್ನ ರಾಜ್ಯ ಸರ್ಕಾರದವ್ರು ಮಾಡಿದ್ರು. ಬಾ ಕೊಡ್ರಿ, ಆಟೋದವ್ರಿಗೂ ಕೊಡ್ರಿ, ಟ್ಯಾಕ್ಸಿಯವ್ರಿಗೂ ಕೊಡ್ರಿ, ಎಲ್ಲರಿಗೂ ಕೊಡ್ರಿ ಪರ್ಮಿಷನ್ನ. ನೀವು ಮಾತ್ರ ಯಾಕೆ ಹಾಕ್ಬೇಕು? ನೀವು ಮಾತ್ರ ಚೆನ್ನಾಗಿರ್ಬೇಕು. ಯಾ ಲಾಸು ಅಂತ ತೋರಿಸ್ತಾರೆ, ಯಾವುದು ಲಾಸ್ ಇಲ್ಲ ರೀ. ಎಲ್ಲ ನಡೀತಾ ಇರೋದೇ ಸಾರ್ವಜನಿಕರ ಕಟ್ಟಿರ್ತಕ್ಕಂಥ ತೆರಿಗೆಹಣದಿಂದ, ಯಾವುದು ಲಾಸ್ ಇಲ್ಲ. ನೀವು ಇವತ್ತು ಈ ಥರ ಅದರಲ್ಲಿ ಕಮಿಷನ್ನು ಅದು ಇದು ಮುಂಡೆ ಮುಚ್ಕೊಂಡು ತಿಂತಾ ಇರೋದಕ್ಕೆ ಇವತ್ತು ಲಾಸ್ ಆಗ್ತಾ ಇದೆ ಹೊರತು ಅಧಿಕಾರಿಗಳು, ಮಂತ್ರಿಗಳು ಎಲ್ಲ ಮುಂಡೆ ಮುಚ್ಕೊಂಡು ಹೋಗ್ತಾ ಇರೋದಕ್ಕೆ ಲಾಸ್ ಹೊರತು ಇಲ್ಲಿ ಸಾರ್ವಜನಿಕರಿಂದ ಯಾವುದೇ ಏನು ಲಾಸ್ ಇಲ್ಲ, ಯಾವುದು ಲಾಸ್ ಇಲ್ಲ. ಎಲ್ಲ ಪ್ರತಿಯೊಬ್ಬರು ಕರೆಕ್ಟಾಗಿ ತೆರಿಗೆ ಕಟ್ತಾ ಇದ್ದಾರೆ, ಎಲ್ಲ ತೆರಿಗೆಯಿಂದನೇ ನಡೀತಾ ಇರೋದು. ಇವತ್ತು ನಮಗೂ ಆಟೋದವ್ರಿಗಾಗಿರ್ಬೋದು, ಟೆಂಪೋದವ್ರಿಗಾಗಿರ್ಬೋದು, ಮೆಟಡೋರ್ನವ್ರಿಗಾಗಿರ್ಬೋದು, ಎಲ್ಲರಿಗೂ ಈ ಥರ ಪರ್ಮಿಷನ್ ಕೊಡಿ, ಪ್ರತಿಯೊಬ್ಬರಿಗೂ ಈ ಥರ ಪರ್ಮಿಷನ್ ಕೊಡಿ. ನಾವು ಸ್ಟಿಕ್ಕರ್ ಹಾಕಂತೀವಿ, ನಮಗೂ ಬರಲಿ ಅಡ್ವರ್ಟೈಸ್ಮೆಂಟ್ ದುಡ್ಡು, ನಾವು ಬದುಕ್ತಾ ಇದೀವಿ, ನಾವು ಲಕ್ಷಾಂತರ ಪ ಬಂಡವಾಳ ಹಾಕಿರ್ತೀವಿ. ಏನು ಪುಕ್ಸಟ್ಟೆ ಕೊಟ್ಟಿರ್ತಾರೆ ಗಾಡಿನ. ಈಗ ಒಂದು ಗಾಡಿ ತಗೊಳಕ್ಕೆ ಎಕ್ಸ್ಟ್ರಾ ಒಂದು ಸಾವಿರ ರೂಪಾಯಿ ಕಾರ್ಗೆ ಎಕ್ಸ್ಟ್ರಾ ಒಂದು ಸಾವಿರ ರೂಪಾಯಿ ಮಾಡಿದಿರಿ. ಯಾರ್ದ್ರ ದುಡ್ಡು ಅದು? ನಿಮ್ದ ದುಡ್ಡು ಯಾರಿಗೋಸ್ಕರ? ನಿಮಗೋಸ್ಕರ. ಏನು ಜನಕ್ಕೋಸ್ಕರ ಅನ್ನೋದು? ನಿಮಗೋಸ್ಕರ ಮಾಡ್ಕೊಂಡಿರೋದು, ಜನಗಳಿಗೋಸ್ಕರ ಅಲ್ಲ. ನಮಗೂ ಕೊಡಿ ಪರ್ಮಿಷನ್ನ, ಆಟೋ ಡ್ರೈವರು ಕೊಡಿ, ಲಾರಿ ಡ್ರೈವರಿಗೆ ಕೊಡಿ, ಕೊಡಿ ಎಲ್ಲ ಮಾಲೀಕರಿಗೂ ಕೊಡಿ, ಎಲ್ಲರೂ ಅಡ್ವರ್ಟೈಸ್ ಮಾಡ್ಕೊಂಡು ತಿರ್ಗಲ್ಲಿ. ಏನು ಇವ್ರಿಗೊಂದು ಕಾನೂನು ಅಂತೆ, ನಮಗೊಂದು ಕಾನೂನು ಅಂತೆ, ಯಾವ ಸೀಮೆಗಿಲ್ದ ಕಾನೂನು? ಎಲ್ಲ ನೀವು ನೀವು ಕಾನೂನು ಮಾಡ್ಕೊಂಡು, ಎಲ್ಲ ನೀವು ನೀವು ಹೆಂಗೆ ಬೇಕು ಹಂಗೆ ಮಾಡ್ಕೊಂಡು, ಇಲ್ಲಿ ಬಡವ್ರ ಮಾಳೆ ಬಡವ್ರ ಮೇಲೆ ದಬ್ಬಾಳಿಕೆ ಮಾಡ್ಕೊಂಡು ರಾಜಕಾರಣಿ ಮಾಡಕ್ಕೆ ನೀವೇ ಬೇಕೇನ್ರಿ? ನೀವೇ ಬೇಕಾ? ಯಾವನಾರ ಬೇರೆ ದೇಶದಿಂದ ಕರ್ಕೊಂಬಂದನೂ ಮಾಡ್ತಾನಪ್ಪ. ಈ ಥರ ಮಾಡ್ರಿ ಅಂದ್ರೆ ಎಲ್ಲರಿಗೂ ಅವಕಾಶ ಕೊಡಿ, ಪ್ರತಿಯೊಬ್ಬ ನಾಗರಿಕನ ಅವಕಾಶ ಕೊಡಿ, ಪ್ರಶ್ನೆ ಮಾಡಿ, ಸುಮ್ಮನೆ ಇರಬೇಡಿ ಜನರೇ, ಎಚ್ಚರಗೊಳ್ರಿ.